ನಮಸ್ಕಾರ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಸಿಗುವ ಅನೇಕ ಗಿಡಗಳು ನಮ್ಮ ದೈನಂದಿನ ಆರೋಗ್ಯಕ್ಕೆ ಒಂಥರ ಔಷಧಿ ಥರ ಇರುತ್ತೆ. ಇವತ್ತು ಅದೇ ಗಿಡಗಳನ್ನ ಉಪಯೋಗಿಸ್ಕೊಂಡು ಒಂದು ಆರೋಗ್ಯಕರವಾದ kashaya ಮಾಡೋಣ. ಮೊದಲನೆಯದಾಗಿ ಈ ಗಿಡಗಳ ಮಹತ್ವ ತಿಳಿದುಕೊಳ್ಳೋಣ. ಇದು ನೋಡಿ ಇನ್ಸುಲಿನ್ ಗಿಡ. ನಾನು ತೋರಿಸೋ ಎಲ್ಲ ಇವತ್ತು ಗಿಡಗಳು ಪಾಟ್ನಲ್ಲೇ ಬೆಳೆಸ್ಕೊಬೋದು. ಪ್ರತಿದಿನ ಒಂದು ಎಲೆನ ನಾವು ತಿನ್ನೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ನಲ್ಲಿ ಇಟ್ಕೊಬೋದು. ಈಗಿನ ಕಾಲದಲ್ಲಿ ಏನು ಚಿಕ್ಕವರು ದೊಡ್ಡವರು ಎಲ್ಲರಿಗೂ ಈ ಮಧುಮೇಹ ಸಮಸ್ಯೆ ಅಂತೂ ಇದೆ. ಆದ್ದರಿಂದ ನಾವು ಈ ಥರ ಮನೆಗಳನ್ನಲ್ಲೇ ಈ ಥರ ಸಣ್ಣ ಪುಟ್ಟ ಈ ಥರ ಗಿಡಗಳನ್ನ ಬೆಳೆಸ್ಕೊಂಡು ಅವಾಗವಾಗ ಇದರ ಸೇವನೆ ಮಾಡ್ತಾಯಿದ್ದರೆ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಬೋದು ಹಾಗೂ ಚೆನ್ನಾಗೂ ಇಟ್ಕೊಬೋದು. ಈ ಸೊಪ್ಪು ನೋಡಿ ಚಕ್ರಮುನಿ ಸೊಪ್ಪು ಅಥವಾ ವಿಟಮಿನ್ ಸೊಪ್ಪು ಇಲ್ಲ ಟಾನಿಕ್ ಸೊಪ್ಪು ಅಂತಲೂ ಹೇಳ್ತಾರೆ. ಯಾರಿಗೆ ರಕ್ತಹೀನತೆ ಸಮಸ್ಯೆ ಇರುತ್ತೋ ಅಂಥವರು ಈ ಸೊಪ್ಪು ಸೇವನೆ ಮಾಡಿದ್ರೆ ರಕ್ತ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಕೆಲವು ಹೆಣ್ಮಕ್ಳಿಗೆ ಮುಟ್ಟಾದಾಗ ಅತಿಯಾದ ರಕ್ತಸ್ರಾವ ಆಗುತ್ತೆ. ಆದ್ದರಿಂದ ನೋಡಿ ಈ ಸೊಪ್ಪನ್ನ ನಮ್ಮ ದಿನನಿತ್ಯ ಆಹಾರದಲ್ಲಿ ಬಳಸೋದ್ರಿಂದ ರಕ್ತ ಕೂಡ ಶುದ್ಧಿಯಾಗುತ್ತೆ ಹಾಗೂ ರಕ್ತದ ಉತ್ಪತ್ತಿ ಕೂಡ ಜಾಸ್ತಿ ಆಗುತ್ತೆ. ನಾವು ಕೇವಲ ಅಲಂಕಾರಿಕ ಗಿಡಗಳನ್ನ ಬೆಳೆಸೋದಲ್ಲದೆ ಈ ಥರ ಮನೆ ಮದ್ದಾಗಿ ಉಪಯೋಗಿಸುವ ಗಿಡಮೂಲಿಕೆಗಳನ್ನು ಬೆಳೆಸಿದ್ರೆ ಉತ್ತಮ. ಮುಂದಿನ ಮನೆ ಮದ್ದಿನ ಗಿಡ ಯಾವುದು ಅಂತ ನೋಡೋಣವಾ. ಕೆಮ್ಮಿಗೆ ಈ ತುಂಬೆ ಗಿಡ ಉತ್ತಮ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ತುಂಬೆ ಎಲೆ ರಸ ಹಾಗೂ ಜೇನುತುಪ್ಪನ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಸೇವಿಸಿದ್ರೆ ಕೆಮ್ಮು ಕಮ್ಮಿ ಆಗುತ್ತೆ. ಚರ್ಮದ ತುರಿಕೆನ ಕಮ್ಮಿ ಮಾಡೋಕ್ಕೂ ಈ ರಸ ತುಂಬ ಉಪಯೋಗ ಆಗುತ್ತೆ. ಈ ಸೊಪ್ಪು ನೋಡಿ ದೊಡ್ಡಪತ್ರೆ ಸೊಪ್ಪು ಅಥವಾ ಅಜ್ವೈನ್ ಇಲ್ಲಾಂದರೆ ಮೆಕ್ಸಿಕನ್ ಮಿಂಟ್ ಅಂತಲೂ ಕರೀತಾರೆ. ಇದರ ಸೇವನೆಯಿಂದ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ರಮ ಅಥವಾ ಅಜೀರ್ಣ ಇಂಥ ಸಮಸ್ಯೆಗಳು ಕೂಡ ನಿವಾರಣೆ ಮಾಡ್ಕೊಬೋದು. ತುಳಸಿ ಇದು ನೋಡಿ ನಮ್ಮ ಹಿಂದೂ ಧರ್ಮದಲ್ಲಿ ಇದಕ್ಕೆ ವಿಶೇಷ ಮಹತ್ವ ಇದೆ. ಆದರೆ ಇದರಲ್ಲಿ ಅನೇಕ ಆರೋಗ್ಯ ಸತ್ವಗಳು ಕೂಡ ಇದೆ ಈ ಎಲೆಗಳಲ್ಲಿ. ಕೆಮ್ಮು, ಜ್ವರ, ಅಜೀರ್ಣ ಇಂಥ ಅನೇಕ ಸಮಸ್ಯೆಗಳಿಗೆ ಈ ತುಳಸಿ ಎಲೆ ಒಂಥರ ರಾಮಬಾಣ. ಕರಿಬೇವಿನ ಸೊಪ್ಪು ಇದು ಬರೀ ಒಗ್ಗರಣೆಗೆ ಉಪಯೋಗಿಸ್ತೀವಿ ಅಂತ ಅಂದ್ಕೊಂಬೇಡಿ. ಇದನ್ನು ಪ್ರತಿದಿನ ನಾವು ಒಂದು ನಾಲ್ಕು ಎಲೆ ಖಾಲಿ ಹೊಟ್ಟೆಲಿ ತಿಂತಾ ಬಂದರೆ ನಮ್ಮ ಕೂದಲು ಹಾಗೂ ಕಣ್ಣಿನ ಆರೋಗ್ಯನ ವೃದ್ಧಿ ಮಾಡ್ಕೊಬೋದು. ನೆಲನೆಲ್ಲಿ ಇದನ್ನೇನೋ ಒಂಥರ ಕಳೆ ಅಂತ ಕಿತ್ತಾಕಬೇಡಿ, ಎಲ್ಲ ಪಾಟ್ಗಳಲ್ಲಿ ಬೆಳೆಯುತ್ತೆ. ಇದನ್ನು ಸ್ಟೋನ್ ಬ್ರೇಕರ್ ಅಂತಲೂ ಕರೀತಾರೆ. ಏಕೆಂದರೆ ಇದು ಮೂತ್ರಪಿಂಡದಲ್ಲಿ ಕಲ್ಲುಗಳ ಉತ್ಪಾದನೆ ಆಗುತ್ತಲ್ಲ, ಅದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಈ ಹೂವು ಶಂಖಪುಷ್ಪ ಅಥವಾ ಅಪರಾಜಿತ ಅಂತ ಕರೀತಾರೆ. ಈ ಹೂವು ನೋಡೋಕ್ಕೆ ಎಷ್ಟು ಸುಂದರವಾಗಿದೆ, ಹಾಗೇನೇ ಈ ಗಿಡದಲ್ಲಿ ಅನೇಕ ಔಷಧಿ ಗುಣಗಳಿದೆ. ಈ ಹೂವಿನ ಚಹಾ ಕುಡಿಬೋದು ಅಥವಾ ನೀರಿನಲ್ಲೇ ಕುದಿಸಿ ಪ್ರತಿನಿತ್ಯ ಕುಡಿದ್ರೆ ಮಧುಮೇಹ ರೋಗಗಳಿಗೆ ಇದು ತುಂಬ ಪ್ರಯೋಜನವಾಗುತ್ತೆ. ಈ ಶಂಖಪುಷ್ಪದ ನೀರನ್ನ ಕುಡಿಯೋದ್ರಿಂದ ಕೂದಲು ಉದುರೋದನ್ನು ಸ್ವಲ್ಪ ತಡೆಗಟ್ಬೋದು. ಅಮೃತ ಬಳ್ಳಿ ನೋಡಿ, ಹೆಸರೇ ಹೇಳ್ದಂಗೆ ಇದೊಂಥರ ಮನುಷ್ಯರಿಗೆ ಅಮೃತ ಅಥವಾ ಸಂಜೀವಿನಿ. ಇದರ ಸೇವನೆಯಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಬೋದು ಹಾಗೂ ನಾವು ಆರೋಗ್ಯವಂತರಾಗಿರ್ಬೋದು.
ಆ್ಯಲೋವೆರಾ ಅಥವಾ ಲೋಳೆ ಸರ, ಇದ್ರದ್ದು ನೋಡಿ ಮುಳ್ಳು ಮತ್ತು ಆ ಸಿಪ್ಪೆನ ತೆಗೆದು ಒಳಗಡೆ ಲೋಳೆ ಅಂಶ ಇರುತ್ತಲ್ಲ, ಅದನ್ನು ಜ್ಯೂಸ್ ಮಾಡಿಕೊಂಡು ಪ್ರತಿದಿನ ಒಂದು ಐದು ಎಮ್ ಎಲ್ಲು ಒಂದು ಚಿಟಿಕೆ ಉಪ್ಪು ಹಾಕೊಬೋದು, ಇಲ್ಲ ಹಾಗೆ ಕುಡಿದ್ರೂ ವಾತ, ಪಿತ್ತ, ಕಫ ಈ ಥರ ದೋಷಗಳನ್ನ ಕಂಟ್ರೋಲ್ನಲ್ಲಿ ಇಟ್ಕೊಬೋದು. ಆ್ಯಲೋವೆರಾನ ತಲೆ ಕೂದಲಿಗೆ ನ್ಯಾಚುರಲ್ ಕಂಡೀಷ್ನರ್ ಥರನೂ ಉಪಯೋಗಿಸ್ಕೊಳ್ಬೋದು. ಪುದೀನ ಎಲೆ ಸೇವನೆಯಿಂದ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳನ್ನ ನಿವಾರಿಸ್ಬೋದು. ನೆಗಡಿ, ಶೀತ, ತಲೆನೋವು, ಆಸ್ತಮಾ ಅಂತ ಸಮಸ್ಯೆಗಳಿದ್ದರೆ ಈ ಪುದೀನ ರಸ ಸೇವನೆ ಮಾಡಿದ್ರೆ ತಾತ್ಕಾಲಿಕವಾಗಿ ನಮಗೆ ಆ ಸಮಸ್ಯೆಗಳಿಂದ ಒಂದು ಸ್ವಲ್ಪ ಪರಿಹಾರ ಸಿಗುತ್ತೆ. ಪುದೀನ ಎಲೆಗಳು ಮೌತ್ ಫ್ರೆಶ್ನರ್ ಆಗು ಉತ್ತಮ ಕೆಲಸ ಮಾಡುತ್ತೆ. ಈ ಸೊಪ್ಪು ನೋಡಿ ಬೇಸಿಲ್ ಅಥವಾ ಬ್ಯಾಸಿಲ್ಲು, ಇದನ್ನು ಬರೀ ರುಚಿಗೆ ಮಾತ್ರ ಉಪಯೋಗಿಸಲ್ಲ ಅಡುಗೆಯಲ್ಲಿ, ಇದೊಂಥರ ಸ್ಟ್ರೆಸ್ ರಿಲೀವರ್. ಈ ಎಲೆಗಳನ್ನ ಸ್ಯಾಲೆಡ್ಸ್ಗೆ ಉಪಯೋಗಿಸ್ಕೊಳ್ಳಿ. ಇದರ ಸುವಾಸನೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮನಸ್ಸಿಗೆ ಒಂಥರ ಆನಂದ ಕೊಡುತ್ತೆ. ಮುಂದಿನ ಸೊಪ್ಪು ಬಂದು ಒಂದೆಲಗ ಸೊಪ್ಪು ಅಥವಾ ಬ್ರಾಹ್ಮಿ ಸೊಪ್ಪು ಅಂತಲೂ ಕರೀತಾರೆ. ಇದು ಈ ಸೊಪ್ಪು ಸೇವನೆಯಿಂದ ನೆನಪಿನ ಶಕ್ತಿ ಹೆಚ್ಚಿಸ್ಕೊಬೋದು. ಆದ್ದರಿಂದ ಹಿರಿಯರು ಇದನ್ನ ಮಕ್ಕಳಿಗೆ ಕೊಡಿ ಅಂತ ಹೇಳ್ತಾರೆ. ಇದನ್ನು ನಾವು ಚಪಾತಿಗೋ ರೊಟ್ಟಿಗೋ ಸಣ್ಣದಾಗಿ ಹೆಚ್ಚಾಕಿ ಸೇವನೆ ಮಾಡ್ಬೋದು. ಕಾಮ್ ಕಸ್ತೂರಿ ಗಿಡ ಎಷ್ಟು ಪರಿಮಳ ಅಲ್ವಾ ಈ ಗಿಡ ಅಂತೂ. ಇದ್ರ ಬೀಜಗಳನ್ನ ರಾತ್ರಿ ಹೊತ್ತು ನೀರಿನಲ್ಲಿ ನೆನೆಸಿ ಕುಡಿದ್ರೆ ದೇಹಕ್ಕೂ ಶಕ್ತಿ ಬರುತ್ತೆ ಹಾಗೂ ದೇಹನೂ ತಂಪಾಗಿ ಇಟ್ಕೊಬೋದು. ಈ ಕಾಮ್ ಕಸ್ತೂರಿ ಬೀಜದಲ್ಲಿ vitamin A, B, E, calcium, magnesium, ಕಬ್ಬಿಣದಂಥ ಅನೇಕ ಅಂಶಗಳು ಕೂಡ ಇದೆ. ನುಗ್ಗೆ ಸೊಪ್ಪನ್ನ ಮರೆಯೋಕ್ಕಾಗತ್ತಾ? ಮನೆ ಮುಂದೆ ಒಂದು ನುಗ್ಗೆ ಗಿಡ ಬೆಳೆಸಿದ್ರೆ ನಮ್ಮ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಇದು ರಾಮಬಾಣ ಥರ ಕೆಲಸ ಮಾಡುತ್ತೆ. ಈ ಸೊಪ್ಪಿನಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಯಾರಿಗೆಲ್ಲ ರಕ್ತದೊತ್ತಡ ಜಾಸ್ತಿ ಇರುತ್ತೋ ಈ ಸೊಪ್ಪು ಸೇವನೆಯಿಂದ ಆ ರಕ್ತದೊತ್ತಡನ ಕಮ್ಮಿ ಮಾಡ್ಕೊಬೋದು. ಈ ಸೊಪ್ಪು ಸೇವನೆಯಿಂದ ಕಣ್ಣು, ಹೃದಯ, ಲಿವರ್ ಈ ಥರ ಇತರ ಅಂಗಾಂಗಗಳನ್ನು ನಾವು ತುಂಬ ಆರೋಗ್ಯವಾಗಿ ಇಟ್ಕೊಬೋದು. ದೇಹದ ತೂಕ ಕೂಡ ಇಳಿಸ್ಕೊಬೋದು ಅಂದರೆ ನಂಬ್ತೀರಾ ನೀವು? ಆದ್ದರಿಂದ ಈ ಸೊಪ್ಪನ್ನ ಸೇವನೆ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಔಷಧಿ ಗುಣವುಳ್ಳ ಸಸ್ಯಗಳ ಭಂಡಾರನೇ ಮನೆಯಲ್ಲಿ ಸಣ್ಣ ಸಣ್ಣ ಪಾಟ್ನಲ್ಲೇ ಬೆಳೆಸ್ಕೊಬೋದು. ಈ ಎಲೆಗಳನ್ನೆಲ್ಲ ಸೇರಿಸಿ ಇವತ್ತು kashaya ಮಾಡೋಣ. ಇವತ್ತು ನೋಡಿ ಪುದೀನ ತೊಗೊಂಡಿದ್ದೀವಿ, ಒಂದೆಲ್ಗ, ತುಳಸಿ, ಅಪರಾಜಿತ, ಅಮೃತ ಬಳ್ಳಿ. ಅದ್ರ ಜೊತೆಗೆ ಇವಾಗ ಲೆಮನ್ ಗ್ರಾಸ್ ಆ್ಯಡ್ ಮಾಡ್ಕೊಳ್ಳೋಣ. ಲೆಮನ್ ಗ್ರಾಸ್ನ ಸೂಪರ್ ಹರ್ಬ್ ಅಂತ ಹೇಳ್ತಾರೆ. ಲೆಮನ್ ಗ್ರಾಸ್ನ ನೀರಿನಲ್ಲಿ ಕುದಿಸಿ ಖಾಲಿ ಹೊಟ್ಟೆಲಿ ನಾವು ಸೇವನೆ ಮಾಡೋದ್ರಿಂದ ಹೊಟ್ಟೆಯಲ್ಲಿರುವ ಕೊಬ್ಬನ್ನು ಕರಗಿಸ್ಬೋದು ಹಾಗೂ ಇಮ್ಯುನಿಟಿ ಕೂಡ ಹೆಚ್ಚಾಗುತ್ತೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗೆ ನಾವು ಯಾವಾಗಲೂ ಮಾತ್ರೆ, ಇಂಜೆಕ್ಷನ್ ಅಂತ ತಗೊಳ್ಳೋ ಬದಲು ಈ ಥರ ಮನೆ ಮದ್ದನ್ನೇ ಉಪಯೋಗಿಸಿದ್ರೆ ತಾತ್ಕಾಲಿಕವಾಗಿ ನಮಗೆ ಆ ಸಮಸ್ಯೆಗಳಿಗೆ ನಿವಾರಣೆ ಸಿಗುತ್ತೆ. ಈ ಎಲ್ಲ ಎಲೆಗಳು ಹಾಗೂ ಹೂಗಳನ್ನ ಚೆನ್ನಾಗಿ ತೊಳೆದು ನೀರಿನಲ್ಲಿ ಕುದಿಸಿ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ.
ಈ ಥರ kashaya ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಬೋದು. ಹಾಗೂ ಈ ಥರ ಅನೇಕ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತಲ್ಲ, ನೆಗಡಿ, ತಲೆನೋವು, ಶೀತ, ಈ ಥರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೂಡ ಕಂಡುಕೊಳ್ಬೋದು. ಈ kashaya ಮಾಡೋದು ಎಷ್ಟು ಸುಲಭ ಅಲ್ವಾ? ನೀವು ಒಂದು ಸಲ ಈ ಥರ ಗಿಡಗಳನ್ನ ಬೆಳೆಸ್ಕೊಂಡ್ರೆ ಏನಿಲ್ಲ, ಇದು ಒಂದೊಂದು ಕಡ್ಡಿ ಕಿತ್ಕೊಂಬರೋದು, ನೀರಿನಲ್ಲಿ ಹಾಕಿ ಕುದಿಸೋದು, ಕುಡಿಯೋದು. ಈ kashayana ಹಾಗೆ ಸೇವನೆ ಮಾಡ್ಬೋದು. ಅದಕ್ಕೆ ಬೇರೆ ಏನೂ ಬೇರೆ ಪದಾರ್ಥಗಳು ಈ ಥರ ಜೇನುತುಪ್ಪ ಏನೂ ಹಾಕೋದು ಬೇಡ. ಆದರೆ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಯಾಕಂದರೆ ನಾವು ಲೆಮನ್ ಗ್ರಾಸ್ ಹಾಕಿರ್ತೀವಿ, ಅದರದ್ದೇ ಸ್ವಲ್ಪ ಒಂಥರ ಲೆಮನ್ ಫ್ಲೇವರೇ ಇರುತ್ತೆ. ನೋಡೋಕ್ಕೂ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಇಲ್ಲಿ ಹೋಟೆಲ್ಗಳಲ್ಲಿ ಕಾಕ್ಟೈಲು ಮಾಕ್ಟೈಲ್ ಅಂತ ಎಲ್ಲ ತೊಗೊಳ್ತೀರಾ ಅಲ್ವಾ ಖುಷಿಗೋಸ್ಕರ. ಆದರೆ ಇದು ನೋಡಿ ಆರೋಗ್ಯಕರವಾದ kashaya. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಆದ್ದರಿಂದ ನಮ್ಮ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯಲ್ಲಿ ಬದಲಾವಣೆಯನ್ನು ತರಬೇಕು ಹಾಗೂ ಆರೋಗ್ಯವಂತರಾಗಿರಬೇಕು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.